ಕೃಷ್ಣ ಪರಮಾತ್ಮ, ನೀನು ತಂದಿರುವ ವರ್ತಮಾನವನ್ನು ಈಗ ತಿಳಿಸಬಹುದು. ತಿಳಿಸುವೆನು.
ದುರ್ಯೋಧನ ಆಲಿಪುದು ನೀ ಕುರುಪಿತ ಮಹರೇ ನಂದಗೋಪಾಲನ ಅಭಿವಂದನೆಯ. ಆಲಿಪುದು ನೀ ಕುರುಪಿತ ಮಹರೇ ನಂದಗೋಪಾಲನ ಅಭಿವಂದನೆಯ. ಪಾಂಡುನಂದನರು ಎಂದು ಕಳುಹಿದ ಪರಿಯ, ಪಾಂಡುನಂದರು ಎಂದು ಕಳುಹಿದ ಪರಿಯ, ಪಾಂಡುನಂದರು ಎಂದು ಕಳುಹಿದ ಪರಿಯ, ಪಾಂಡುನಂದನರು ಎಂದು ಕಳುಹಿದ ಪರಿಯ, ಯುದ್ಧವೆಂಬುವ ಮನದವನರಿಯದೆ, ಯುದ್ಧವೆಂಬುವ ಮನದವನರಿಯದೆ, ಅಲಿಪುದು ನೀ ಕುರುಪಿತ ಮಾರೆ ನಂದಗೋಪಾಲನ ಅಭಿವಂದನೆಯ.
ಮಾವ ಮಾವ
ಶಾಂತಿ ಸಹೋದರರು ತಾನೆಂಬಾಳಲು, ದುರ್ಯೋಧನ, ಶಾಂತಿ ಸಹೋದರರು ತಾನೆಂಬಾಳಲು, ಶಾಂತಿ ಸಹೋದರರು ಶಾಂತಿ ಸಹೋದರರು ತಾನೆಂಬಾಳಲು, ಶಾಂತಿ ಸಹೋದರರು ತಾನೆಂಬಾಳಲು, ತಂದ್ರಿಗೆ ಸಮ್ಮತಿಸಿದ.
ದೂತನಾಗಿ ಬಂದಿಹೆನು, ಸಂಧಿಗೆ ಸಮ್ಮತಿಸಿ ದೂತನಾಗಿ ಬಂದಿಹೆನು. ಅಲಿಪುದು ನೀ ಗುರುಪಿತ ಮಾವೇ ನನ್ನ ಗೋಪಾಲನ ಅಭಿವಂದನೆಯ ಅಭಿವಂದನೆಯ ಅಭಿವಂದನೆಯ. ಪರಮ ಪೂಜ್ಯರಾದ ಆಚಾರ್ಯರು, ವೃದ್ಧರೇ, ಕೌರವ ಪಕ್ಷ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದೆ ಇಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯದ ರಾಜಕಾರ್ಯ ವ್ಯವಸ್ಥೆ ಇಂದು ಇಲ್ಲಿ ನಿರ್ಣಯಿಸಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡಿಕೊಳ್ಳುವೆನು. ಈ ವಿಷಯದಲ್ಲಿ ನೀವು ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಆತುರ ನಾವು ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ನೀವು ಮಾಡದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳೆಲ್ಲ ನೀವೇ ಕಾರಣರಾಗಬೇಕು. ಈ ವಿಷಯದಲ್ಲಿ ಈಗ ನಿಮ್ಮ ಮುಂದಿರುವ ಪ್ರಶ್ನೆ ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಆಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸಬಹುದೆಂಬುದನ್ನು ತಿಳಿಯಿರಿ. ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿಯ ಅಮೃತ ಧಾರೆಯಿಂದ ಅಭಿಷೇಕ ಮಾಡುವೆಯೋ ಇಲ್ಲವೋ ಭಯಂಕರ ರಕ್ತಧಾರೆಯಿಂದ ಈ ಮಾತೃಭೂಮಿಯನ್ನು ಮುಳುಗಿಸುವೆ? ಇವೆರಡು ಪ್ರಶ್ನೆಗಳಲ್ಲಿ ಒಂದಕ್ಕೆ ಇಂದು ನಿರ್ಣಯಿಸಲ್ಪಡಬೇಕಾಗಿದೆ. ಈ ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು ಸತ್ಯವಂತರು ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಪೂರೈಸಿಕೊಂಡು ಹಿಂದಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನವು ಉಳಿದಿದೆ. ಈಗ ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ತಮ್ಮ ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಮುಂದೆ ನಿಮ್ಮ ವಾಗ್ದಾನದಂತೆ ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾ ಸದಸ್ಯರೇ, ಕೇಳಿದಿರ ಪಾಂಡವರ ಈ ವಿನಯವಚನಗಳನ್ನು? ನೀವು ಬಾಲ್ಯದಿಂದಲೂ ಅವರಿಗೆ ತೋರುತ್ತಿದ್ದ ದೀರ್ಘ ವೈರ್ಯವನ್ನು ಮರೆಯಲು ಪಾಂಡನಂದನರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟ ದ್ಯೂತ ಎಲ್ಲದಕ್ಕಿಂತಲೂ ಮುಗಿಲಾಗಿ ದ್ರೌಪದಿಯ ಮಾನಭಂಗ.
ಮಾವ.
ಅಗ್ರಜ,
ಈ ಎಲ್ಲ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ನ್ಯಾಯಯುತವಾದ ಭಾಗಕ್ಕಾಗಿ ಪಾಂಡವರು ನಿಮ್ಮನ್ನು ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನೂ ಸೇರಿಸಿದ್ದೇನೆ. ಮುಂದೆ ಆಚಾರ ವಿಚಾರಗಳನ್ನು, ಕರ್ತವ್ಯ ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿತು.
ಸುಯೋಧನ, ಸುಯೋಧನ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ನೀನು ನೀಡದಿದ್ದರೆ ಯುದ್ಧವೂ ಸಿದ್ಧ.
ತಾತ
ಆದ ಹಾಗೆ ನೀನು ಪಾಂಡವರಿಗೆ ಅರ್ಧ ರಾಜ್ಯವನ್ನು ನೀಡಿ ಸುಖದಿಂಬಾಳು.
ತಾತ, ಯುದ್ಧ ಯುದ್ಧ ಕ್ಷತ್ರಿಯರಿಗೆ ಹಬ್ಬ. ಸುಮ್ಮನೆ ವಿಶ್ರಮಿಸಿ ಬನ್ನಿ.
ಕೌರವೇಂದ್ರ,
ಆಚಾರ್ಯ ದ್ರೋಣರೇ,
ಏತಕ್ಕೆ ಅನುಜರ ಬಿಡು ಪಂಥ, ಏತಕ್ಕೆ ಅನುಜರ ಬಿಡು ಪಂಥ, ಕೌರವರು ವೈರಿಯ ಸಾಧಿಸದಿರುತ್ತರ, ಕೌರವರು ವೈರಿಯ ಸಾಧಿಸದಿರುತ್ತರ, ಗುರುರರ ಬೋಧೆಗೆ ಗುರುರರ ಬೋಧೆಗೆ ಕಿವಿ ಕೊಡದಿರು ಜೋಕೆ, ಗುರುರರ ಬೋ ಕಿವಿ ಕೊಡದಿರು ಜೋಕೆ, ಧರ್ಮವ ಅನುಸರಿಸಿ ರಾಜ್ಯವನ್ನಿ ಆಳು, ಧರ್ಮವ ಅನುಸರಿಸಿ ರಾಜ್ಯವನ್ನಿ ಆಳು. ಏತಕ್ಕೆ ಅನುಜರ ಬಿಡು ಪಂಥ, ಬಿಡು ಪಂಥ, ಬಿಡು ಪಂಥ. ಕೌರವೇಂದ್ರ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು. ಇದು ನನ್ನ ಅಭಿಪ್ರಾಯ ಮತ್ತು ಶ್ರೀಕೃಷ್ಣನ ಅಭಿಪ್ರಾಯವು.
ತಾತ, ನಿಮ್ಮ
ದುರ್ಯೋಧನ,
ಯಾರು? ವಿದುರ ಮಹಾಶಯ ಚಿಕ್ಕಪ್ಪ. ಏನು ಉಪದೇಶ ಮಾಡಲೊಬ್ಬರು ಎಲೆಯಲ್ಲಿ ನಿಮ್ಮ ಅರಣ್ಯ ರೋದನ.
ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ, ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದೇ ನಮ್ಮಗಳ ಕರ್ತವ್ಯ. ಭೂಮಿಯನ್ನೆಲ್ಲವೂ ನೀನೇ ಅನುಭವಿಸಿಕೋ, ರಾಜ್ಯವನ್ನಾದರೂ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ.
ಚಿಕ್ಕಪ್ಪ, ಇದೇ ಮಾತನ್ನ ನೀನು ಪಾಂಡವರಿಗೆ ಹೇಗೆ ಹೇಳದಲ್ಲೇ? ನಿನಗಾಗಲಿ ಕೃಷ್ಣನಿಗಾಗಲಿ ಏ ದುರ್ಯೋಧನ ಮೇಲೆ ದೋಷ ಹುಡುಕ್ತಿರ ಹೊರತು ಹಾಗಾದರೆ ಪಾಂಡವರು ನಿರ್ದೋಷಿಗಳು. ಕುಂತಿ ಮಕ್ಕಳ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕನುಗುಣವಾಗಿ ಮಾತನಾಡಿದೆ. ಕೃಷ್ಣ ಮಹಾನುಭಾವ, ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿ ಮುಗಿಸಿದೆ. ಕೇಳು ವಾಸುದೇವ, ಏ ಮೈಯಲ್ಲಿ ಹರಿತಿರುವುದು ವೀರ ಕ್ಷಾತ್ರಿಯ ಶುದ್ಧ ರಕ್ತವೇ ಹೊರತು ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಸ್ವಾಭಿಮಾನ ಶೂನ್ಯತೆ ಕೊಳಕು ನೀರಲ್ಲ.
ದುರ್ಯೋಧನ, ಇದೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಾವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ.
ಸಾಕು, ನಿಲ್ಲಿಸು ಆ ನಿನ್ನ ವಾಕ್ಪಟು ಕೃಷ್ಣ. ನಾನು ನಿನಗಿಂತಲೂ ಮೊದಲೇ ಬಲ್ಲೆ. ಏನಂದೆ? ನನ್ನದು ದುರಾಗ್ರಹ, ದುರಹಂಕಾರ, ದುಸ್ಸಾವಾಸ, ದುರಾಶಯದ ದುರಾಭಿಮಾನವೇ. ಹಾಗಲ್ಲ ಕೇಳು ಕೃಷ್ಣ, ಹೇಗ ಕೇಳು. ಈ ವೀರಾದಿ ವೀರ ಶ್ರೀಯೋಧನನ್ನು ಸದಬಡಿಸಿಂದೇದಲ್ಲ ಆ ನಿನ್ನ ಭಂಡ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಾಣ ಮಿತ್ರ ಕರ್ಣನನ್ನು ಶಿರಚ್ಛೇದನ ಮಾಡ್ತೀನಿ ಹೇಳಿದಲ್ಲ ಆ ನಿಮ್ಮ ಬೃಹನ್ಮಯ ಪಾರ್ಥ, ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ಆ ಪಾಂಡವರು ನಿನ್ನಂತ ಕಪಟ ಸ್ನೇಹ ಮಾಡಿದ್ರಲ್ಲ, ಅದು ದುಸ್ಸಾಹಸ. ದುರ್ಯೋಧನ ದುಶ್ಯಾಸನ ಸದಬಡಿದು ಭರತಖಂಡದಲ್ಲಿ ಗಜಪತಾಕೆಯನ್ನು ಆರಿಸುವ ಯೋಗ್ಯತೆ ನಡೆಸಿಕೊಂಡವನು ಯಾರು ಕೃಷ್ಣ? ಅದು ದುರಾಶಯ. ನಾವೇ ಸತ್ಯವಂತರು, ನಾವೇ ನ್ಯಾಯವಂತರು, ನೀತಿವಂತರು, ನಾವೇ ಪರಾಕ್ರಮಶಾಲಿಗಳೆಂದು ಒಪ್ಪಿನಿಂದ ಚೊಪ್ಪಿ ಹೆಮ್ಮೆ ಪಡ್ತಾರಲ್ಲ ಆ ನಿನ್ನ ಪಾಂಡವರು, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವು ಯಾರೇ ಏನು ಹೇಳಿದರು ಏ ದುರ್ಯೋಧನ ನಿರ್ಧಾರ ಚಲಿಸದು, ಚಲಿಸಲಾಗದು. ಕೃಷ್ಣ, ಸುಮ್ಮನೆ ಕಂಠಶೋಷಣೆಯಿಂದ ಏನು ಪ್ರಯೋಜನ ಇಲ್ಲ ಕೃಷ್ಣ. ಒಂದ ದಾರಿ ನಡೆಯುವುದು ಒಳ್ಳೆಯದು.
ಅಗ್ರಜ, ನನಗೆ ಅಣ್ಣನ ಮಾತುಗಳೆಲ್ಲ ಒಪ್ಪಿತು. ಈ ಕುರು ವಂಶದ ಸಹೋದರ ಮನಸ್ಸಲ್ಲಿ ಪ್ರಚರಿಸುತ್ತಿರುವ ಆ ರಕ್ತದ ಜ್ವಾಲೆಯು ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಆ ಪಾಂಡವರ ಸೈನ್ಯವನ್ನು ನಾಶ ಮಾಡಿ ಆ ಪಾಂಡವನಾದ ಆ ಭೀಮನ ರುಂಡವನ್ನು ಚೆಂಡಾಡಿ
ಬಲೆ ಬಲೆ
ಆ ವಿಜಯವನ್ನು ಪಡೆದು ಬರುವೆ.
ಬಲೆ ದುಶ್ಯಾಸನ.
ಪಾಂಡವರ ಕೋಡಿ ಬೇಡ ಬೇಡ ಬೇಸರವು. ಪಾಂಡವರ ಕೋಡಿ ಬೇಡವನ್ನು ಬೇಡ ಬೇಡ ಬೇಸರವು. ನಾಡು ಬರದು ಕಾಡಿಗೋಗಲೇ, ನಾಡು ಬರದು ಕಾಡಿಗೋಗಲೇ, ಕೊಡುವುದಿಲ್ಲ ಸಾಮ್ರಾಜ್ಯವನ್ನು, ಕೊಡುವುದಿಲ್ಲ ಸಾಮ್ರಾಜ್ಯವನ್ನು. ಎತ್ತಿ ಮಾಡಿದರೆ ಎತ್ತಿ ಮರಿವೆ, ಎತ್ತಿ ಮರಿವೆ ಗೆಲುವಿಗೆ, ಒಮ್ಮೆಟ್ಟಿ ಮರಿವೆ ಗೆಲುವಿಗೆ, ಒಮ್ಮೆಟ್ಟಿ ಮರಿವೆ ಗೆಲುವಿಗೆ.
ಹಾ.
ಬಲ ತನಗೆ ಸಮನ್ಯಾರೋ, ಏ ಬಲ ತನಗೆ ಸಮನ್ಯಾರೋ,
ಬಲ
ಸೈಂಧವನನ್ನು ಕೆಣಕುವರ್ಯಾರೋ, ಈ ಸೈಂಧವನನ್ನು ಕೆಣಕುವರ್ಯಾರೋ, ಏ ಬಲ ತನಗೆ ಸಮನ್ಯಾರೋ, ಏ ಸೂರ್ಯ ಚಂದ್ರರು ಆದರೆ ನಿನಗೆ, ಏ ಸೂರ್ಯ ಚಂದ್ರರು ಆದರೆ ನಿನಗೆ ಧೈರ್ಯದಿಂದಲೇ ರಾಜ್ಯವನಾಳು, ಏ ಧೈರ್ಯದಿಂದಲೇ ರಾಜ್ಯವನಾಳು, ಏ ಸರಸತಿ ವಿಜಯದು ಬಾಳು, ಏ ಸೂರತ ಸರಸತಿ ವಿಜಯದು ಬಾಳು, ಏ ಬಲ ತನಗೆ ಸಮನಾರು, ಏ ಬಲ ತನಗೆ ಸಮನಾರು, ಈ ಸೈಂಧವನನ್ನು ಕೆಣಕುವರಾರು, ಈ ಸೈಂಧವನನ್ನು ಕೆಣಕುವರಾರು, ಬಲ ತನಗೆ ಸಮನಾರು, ಏ ಬಲ ತನಗೆ ಸಮನಾರು.
ಬಲೆ ಬಲೆ
ಅಲವೋ ಕೃಷ್ಣ, ಆ ಪಾಂಡವರಿಗೆ ಅರ್ಧರಾಜ್ಯ ಕೊಡು ಎಂದು ಹುಚ್ಚರಂತೆ
ಎಚ್ಚರ, ಇದು ಯುದ್ಧ.
ಬಲೆ.
ಯುದ್ಧವೆಂದರೆ ಕಂಡ ಕಂಡವರ ಮನೆಯಲ್ಲಿ ಉಂಡೆ ಉಂಡೆ ಬೆಣ್ಣೆಯನ್ನು ಕದ್ದು ಕದ್ದು ತಿಂದಂತಲ್ಲ ಕೃಷ್ಣ.
ಹಾ ಹಾ
ಬಲ ಬಲೆ ಆ
ಆ ಯಮುನಾ ನದಿ ತೀರದಲ್ಲಿ ಗೋಪಿಕೆಯರ ನಡುವೆ ಸರಸ ಸಲ್ಲಾಪ ಆಡಿದಂತಲ್ಲ ಕೃಷ್ಣ. ಕೌರವೇಶ್ವರ, ಆ ಪಾಂಡವರಿಗೆ ಅರ್ಧರಾಜ್ಯ ಕೊಡಲೇ ಕೊಡುವುದು.
ಕೊಡುವುದೇ ಇಲ್ಲ
ಬಲೆ ಬಲೆ ಆ ಅಗ್ರಜ,
ಹಾ ದುರ್ಜಯ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೆನ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೆನ.
ಬಲೆ ಬಲೆ ದುರ್ಜಯ.
ಉಬ್ಬುಬ್ಬಿ ಮೆರವ ಕೊಬ್ಬಿ ಮಾತಾಡುವ, ಆ ಉಬ್ಬುಬ್ಬಿ ಮೆರವ ಕೊಬ್ಬಿ ಮಾತಾಡುವ ಹೆಬ್ಬುಲಿಯ ಗರ್ಭವನ್ನು ನಿರ್ಭೇದಿಸುವೆನ, ಹೆಬ್ಬುಲಿಯ ಗರ್ಭವನ್ನು ನಿರ್ಭೇದಿಸುವೆನ.
ಅಗ್ರಜ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ಸಹಿಸೆನ, ಧಿಕ್ಕಾರವನ್ನು ಸಹಿಸೆನ, ಧಿಕ್ಕಾರವನ್ನು ಸಹಿಸೇನ. ಅಗ್ರಜ, ಆ ಕೌರವೇಶ್ವರಿಗೆ ರಾಜ್ಯವನ್ನು ಕೊಡಲೇ ಕೂಡದು.
ಹಾ ದುರ್ಜಯ, ಕೊಡುವುದೇ ಇಲ್ಲ ದುರ್ಜಯ.
ಏ ಕೃಷ್ಣ, ನೀನು ಬಂದ ದಾರಿಯನ್ನು ಹಿಡಿಯುವುದು ನಿನಗೆ ಒಳ್ಳೆಯದು.
ಹಾ
ಎಚ್ಚರ ಎಚ್ಚರ ಎಚ್ಚರ.
ಬಲೆ ಬಲೆ ದುರ್ಜಯ, ಬಲೆ ಬಲೆ ದುರ್ಜಯ.
ದುರ್ಯೋಧನ, ದುಶ್ಯಾಸನ ಅವರ ಅಭಿಮತವೇ ನನ್ನ ಅಭಿಮತವು.
ಹಾ
ಆದರೆ ಆ ನನ್ನ ಪರಮ ವೈರಿ ಅರ್ಜುನ ಮೇಲೆ ಹಾಗೆ ತೀರದೆ ಹೊರತು ಈ ರಾಧೆಯರಿಗೆ ಮೃಷ್ಟಾನ್ನವನ್ನು ರುಚಿಸುವುದಿಲ್ಲ.
ಸರಿಯಾಗಿ ಹೇಳಿದೆಯಣ್ಣ.
ಕರ್ಣ, ಕರ್ಣ, ನೀನು ಸಹ ಅವರಂತೆ ಮಾತನಾಡುತ್ತಿರುವೆಯಲ್ಲ. ಅರ್ಜುನ ಮೇಲಿನ ವೈಯಕ್ತಿಕ ವೈರ್ಯಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ?
ಕೃಷ್ಣ, ನಿನ್ನ ಪ್ರಾಣ ಮಿತ್ರನ ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಿಕೊಳ್ಳಲು ಬಂದಿರುವೆಯಲ್ಲ.
ಕರ್ಣ,
ನಿನ್ನ ಧರ್ಮಕ್ಕಿಂತ ನನ್ನ ಪ್ರಾಣ ಮಿತ್ರನಿಗೆ ತನುಮನಧನಗಳನ್ನು ಅರ್ಪಿಸಿರುವೆ. ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ನಿನ್ನ ಕೃತಿಪ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ, ಎಲ್ ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಪಾಂಡು ತನೆಯರ ಹಿತವನ್ನು ಬಯಸಿ, ಪಾಂಡು ತನೆಯರ ಹಿತವನ್ನು ಬಯಸಿ ತಂದೆಯ ನಾಟಕವ ಆಡಲೆಂದು ಬಂದೆಯನೇ. ಪಾಂಡು ತನೆಯರ ಹಿತವನ್ನು ಬಯಸಿ ತಂದೆಯ ನಾಟಕವ ಆಡಲೆಂದು ಬಂದೆಯನೇ. ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ವಾಮ ವಲ್ಲಭನೇ.